ಶಾಂತಿ ಶಾಂತಿ. ಈ ಒಂದು ಹುಲಿಕುಂಟೆ ಹೋಬಳಿ ಗಡಿ ಭಾಗದ ಒಂದು ಶಾಲೆ, ನಮ್ಮ ಕೃಷ್ಣಪ್ಪ ಸಾರ್ ಹೇಳಿದ್ರು ಆಗಲೇ ಬರ್ತಾ, ಹುಲಿಕುಂಟೆ ಹೋಬಳಿ ಅಂದರೆ ಹುಲಿ ಇದ್ದ ಹಾಗೆ ಭಾಳ ಸ್ಟ್ರಾಂಗ್ ಇರುತ್ತೆ ಅಲ್ವಾ ಅಂತ. ಅದು ಸತ್ಯ ಕೂಡ. ದೊಡ್ಡ ಹೋಬಳಿ, ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಶಾಲೆಗಳು ಬಂದಂತೆ ಕಾಣ್ತಾ ಇದೆ. ನೀವೆಲ್ಲರೂ ಕೂಡ ಈ ಕ್ರೀಡೆ ಒಂದು ತುಂಬ ಮಹತ್ವವಾದಂಥ ಕ್ರೀಡೆ. ಇದು ಮಕ್ಕಳಿಗೆ ವಿದ್ಯೆ, ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ ಈ ಮೂರೂ ಕೂಡ, ವಿದ್ಯೆ ಎಷ್ಟು ಮುಖ್ಯನೋ ಕೂಡ ಕ್ರೀಡೆನೂ ಅಷ್ಟೇ ಮುಖ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಷ್ಟೇ ಮುಖ್ಯ. ಹಾಗಾಗಿ ಸರ್ಕಾರ ಪ್ರತಿ ವರ್ಷವೂ ಕೂಡ ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ, ತಾಲೂಕು ಮಟ್ಟದಿಂದ ಜಿಲ್ಲಾ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಗಳವರೆಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಹಾಗಾಗಿ ಕೂಡ ನೀವೆಲ್ಲರೂ ಕೂಡ ಈ ಕ್ರೀಡೆಯನ್ನು, ಶಿಕ್ಷಣ ಎಷ್ಟು ಮುಖ್ಯನೋ ಹಾಗೆ ಕೂಡ ಕ್ರೀಡೆಯನ್ನು ಸಹ ಅಷ್ಟೇ ಮುಖ್ಯವಾಗಿ ತಗೊಳ್ತೀರಾ ಅನ್ನೋ ಮಾತನ್ನು ನಾನು ನನ್ನ ಮನಸ್ಸಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ತಾ, ನಿಜವಾಗ್ಲೂ ಕೂಡ ಇವತ್ತು ನಮಗೆ ಈ ಬಿ ಒ ಕೃಷ್ಣಪ್ಪ ಸರ್ ಸಿಕ್ಕಿರೋದು, ಬಂದಿರತಕ್ಕಂಥದ್ದು ತುಂಬ ಸಂತೋಷ ವಿಚಾರ. ನಾನು ಹೇಳಿದೆ, ಸರ್ ನೀವು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂದರೆ ನಾನು ಕೂಡ ಬರ್ತೀನಿ. ನಿಜವಾಗ್ಲೂ ಕೂಡ ಅವ್ರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರಲ್ಲ, ನನಗೆ ತುಂಬ ಸಂತೋಷದ ವಿಚಾರ. ಹಿಂದೆ ಯಾವುದೋ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂತ ನಮ್ಮ ನಾಗರಾಜ್ ಸರ್ ಹೇಳಿದರು. ಇಲ್ಲ ಸರ್, ಈ ಕಾರ್ಯಕ್ರಮಕ್ಕೆ ನಾನು ಕರ್ಕೊಂಡೇ ಬರ್ತೀನಿ, ನಮ್ಮ ಹುಲಿಕುಂಟೆ ಹೋಬಳಿ ಗಡಿ ಗ್ರಾಮ, ಗಡಿ ಹೋಬಳಿ, ಹಾಗಾಗಿ ನಾನು ಸಾರ್ನ ರಿಕ್ವೆಸ್ಟ್ ಮಾಡಾದ್ರೂ ನಾನು ಈ ಕಾರ್ಯಕ್ರಮಕ್ಕೆ ಕರ್ಕೊಂಬರ್ತೀನಿ, ಅವರ ಮುಂದಾಳತ್ವದಲ್ಲಿ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸೋಣ ಅಂತ ಹೇಳಿದಾಗ ನಿಜವಾಗ್ಲೂ ಕೂಡ ಆ ಕಾರ್ಯಕ್ರಮಕ್ಕೆ ನನ್ನ ಮಾತಿಗೆ, ನಿಮ್ಮೆಲ್ಲರ ಮಾತಿಗೆ ಹೋಗ್ಬಿಟ್ಟು ಆ ಕಾರ್ಯಕ್ರಮಕ್ಕೆ ಬಂದಿದ್ದರೆ ನಾನು ನಿಜವಾಗ್ಲೂ ಕೂಡ ಅವರಿಗೆ ಆಭಾರಿ. ಇಂಥ ಶಿಕ್ಷಣ ಕ್ಷೇತ್ರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮಗೆ ತಾಲೂಕಿಗೆ ಬಂದಿರತಕ್ಕಂಥದ್ದು ಕೂಡ ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಚಾರ. ನಿಜವಾಗ್ಲೂ ಕೂಡ ಕ್ರಿಯಾಶೀಲವಾಗಿ ಎಲ್ಲರನ್ನೂ ಕೂಡ, ಎಲ್ಲ ಇ ಸಿ ಅವ್ರನ್ನ, ಎಲ್ಲ ಸಿ ಆರ್ ಪಿ ಅವ್ರನ್ನ, ಎಲ್ಲ ಶಿಕ್ಷಕರನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತಿನವರೆಗೆ ನಿರಂತರವಾಗಿ ಒಂದೂವರೆ ವರ್ಷ, ಎರಡು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಎಲ್ಲ ತಾಲೂಕಲ್ಲಿ ತುಂಬ ಯಶಸ್ವಿಯಾಗಿ ಶಾಲೆಗಳನ್ನು ನಡೆಸ್ಕೊಂಬಂದಿದ್ದಾರೆ. ನಿಜವಾಗ್ಲೂ ಕೂಡ ಇಂಥ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಹಾಗೆ ಕೂಡ ನೀವೆಲ್ಲರೂ ಕೂಡ ನಂದು ಒಂದು ಕಿವಿ ಮಾತು ನನ್ನ ದೈಹಿಕ ಶಿಕ್ಷಕರಲ್ಲಿ, ನೀವೆಲ್ಲರೂ ಕೂಡ ಪಾರದರ್ಶಕವಾಗಿ, ಕ್ರಿಯಾಶೀಲವಾಗಿ ಯಾವುದೇ ಅಹಿತಕರಗಳ ಘಟನೆಗಳು ನಡೆದ ರೀತಿಯಲ್ಲಿ ಯಾರು ಉತ್ಸಾಹಿಗಳು ಕ್ರಿಯಾಶೀಲವಾಗಿ ಆಟವನ್ನ ಪಾಲ್ಗೊಂಡು ಆಟವನ್ನ ಚೆನ್ನಾಗಿ ಆಡ್ತಾರೋ ಅಂಥವ್ರಿಗೆ ನೀವು ವಿಜೇತರನ್ನಾಗಿ ಮಾಡ್ತೀರಾ ಅನ್ನೋ ಆತ್ಮವಿಶ್ವಾಸ ಆತ್ಮವಿಶ್ವಾಸದಿಂದ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಇವತ್ತಿನ ಹಿಂದೆ ಇತ್ತು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ, ಈಗಿಲ್ಲ, ಇಂದಿನ ಮಕ್ಕಳೇ ಇವತ್ತಿನ ಪ್ರಜೆಗಳು. ಹಾಗಾಗಿ ಇವರೆಲ್ಲರಿಗೂ ಕೂಡ ನ್ಯಾಯ ಒದಗಿಸ್ಕೊಡ್ತೀರಾ, ಕ್ರಿಯಾಶೀಲವಾಗಿ ಅವ್ರಿಗೆ ಬಂದಂಥ ಬಹುಮಾನಗಳನ್ನ ಅರುಣೋದಯ ವಿದ್ಯಾಸಂಸ್ಥೆಯ ಪ್ರಾಯೋಜಕರಾಗಿ ನಾನು ಅವ್ರಿಗೆ ಏನು ಸಿಗುತ್ತೋ ಅದನ್ನ ನಾನು ಕೊಡೋದಕ್ಕೆ ಫಸ್ಟ್ ಆ್ಯಂಡ್ ಸೆಕೆಂಡು ಮತ್ತು ಎಲ್ಲ ತರಗತಿಗಳಿಗೆ ನನ್ನ ಶಾಲೆಯಿಂದ ನಾನು ಅವ್ರಿಗೆ ಸ್ಪಾನ್ಸರ್ ಆಗಿ ಕೊಡ್ತೇನೆ. ನಿಮಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಕೂಡ ಬೇಕು ಅಂದರೆ ಈ ಸಂದರ್ಭದಲ್ಲಿ ನಾನಾದರೂ ಕೂಡ ವಹಿಸ್ಕೊಡ್ತೀನಿ. ನಮ್ಮ ಬಿ ಒ ಸರ್ ಹೇಳದ ರೀತಿಯಲ್ಲಿ, ನಾಗರಾಜರು ಹೇಳದ ರೀತಿಯಲ್ಲಿ ಈ ಆಯೋಜನೆಯನ್ನು ಮಾಡಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ನಮ್ಮ ಸಹ ಶಿಕ್ಷಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಿಜವಾಗ್ಲೂ ಕೂಡ ನಿನ್ನೆಯಿಂದಲೂ ಕೂಡ ನಾಗರಾಜ್ ಅವರು ನಮ್ಮ ಅಧ್ಯಕ್ಷರು ಕೂಡ ಈ ಕೆಲಸವನ್ನ ತುಂಬ ಯಶಸ್ವಿಯಾಗಿ ಆಗಲಿಕ್ಕೆ ಕಾರ್ಯೋನ್ಮುಖರಾಗಿದ್ದರೆ, ಇಂತಹ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ನಾನು ವಂದಿಸ್ತಾ, ನೀವು ಕೂಡ ಮಕ್ಕಳು ಯಾವುದೇ ರೀತಿಯಲ್ಲಿ ರಾ ಸ್ವಲ್ಪ ರಭಸವಾಗಿ ಆಡೋದಾಗ್ಲಿ, ತಮ್ಮ ಆರೋಗ್ಯ ದೃಷ್ಟಿ, ಕೈಕಾಲುಗಳ ದೃಷ್ಟಿನೂ ನೀವು ನೋಡಿಕೊಂಡು ಆ ಕ್ರೀಡೆಯಲ್ಲಿ ಭಾಗವಹಿಸ್ಬೇಕು. ಮತ್ತೆ ನೀವು ಸಾರ್ಗಳು ಕೊಡ್ತಕ್ಕಂಥ umpire decision is final decision. ಹಾಗಾಗಿ ಯಾರೇ ಕೂಡ ಪೇರೆಂಟ್ಸ್ ಆಗಲಿ ಅದಕ್ಕೆ ಇನ್ವಾಲ್ವ್ ಆಗೋದು, ಶಿಕ್ಷಕರು ಇನ್ವಾಲ್ವ್ ಆಗೋದು, ಅವರು ಇಲ್ಲ ನಮ್ಮ ಹುಡುಗ ಗೆಲ್ಬೇಕಾಯ್ತು, ನಮಗೆ ಅಂಕ ಬರಬೇಕಾಯ್ತು ಅಂತ ಅಂಪೈರ್ಸ್ ಕೊಟ್ಟಂತ ಸಂದರ್ಭದಲ್ಲಿ ಮತ್ತೆ ಮರು ಪ್ರಶ್ನೆಯನ್ನು ಹಾಕ್ಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ, ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಈ ವೇದಿಕೆಗೆ ನಮಸ್ಕರಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.